ಸಂಸತ್ ಅಧಿವೇಶನದ ಸಂದರ್ಭ ಕಾಂಗ್ರೆಸ್ ತನ್ನ ಹಳೆ ಚಾಳಿಯನ್ನ ಮುಂದುವರೆಸಿದೆ. ಜನಸಾಮಾನ್ಯರಿಂದ ತಿರಸ್ಕೃತಗೊಂಡವರಿಂದ ಬೇರೇನೂ ನಿರೀಕ್ಷೆ ಮಾಡುವಂತಿಲ್ಲ ಎಂದು ಕಾಂಗ್ರೆಸ್ ವಿರುದ್ಧ ಸಂಸದ ಬ್ರಿಜೇಶ್ ಚೌಟ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ಗಾಂಧಿ ಪರಿವಾರದ ನೇತೃತ್ವದಲ್ಲಿ ಕಾಂಗ್ರೆಸ್ ವ್ಯವಸ್ಥಿತವಾಗಿ ಸದನದ ಕಾರ್ಯಕಲಾಪವನ್ನು ಹಾಳು ಮಾಡಿದೆ. ಸಂವಿಧಾನದ ಬಗ್ಗೆ, ಸದನದ ಬಗ್ಗೆ ಕಾಂಗ್ರೆಸ್ ನಾಯಕರಿಗೆ ಗೌರವ ಇಲ್ಲ. ಕಾಂಗ್ರೆಸ್ ಅರಾಜಕತೆ ಸೃಷ್ಟಿಸಲು ಹೊರಟಿದೆ. ರಾಜ್ಯದಲ್ಲಿ ಸಿಟಿ ರವಿ ಅವರ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆದುಕೊಂಡ ರೀತಿ ಖಂಡನೀಯ ಎಂದು ಕಿಡಿಕಾರಿದ್ದಾರೆ.
ಈ ಅಧಿವೇಶನ ಯಾವ ರೀತಿ ನಡೆದಿದೆ ಅನ್ನುವಂಥದ್ದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಕಾಂಗ್ರೆಸ್ ಯಾವ ರೀತಿ ತನ್ನ ಹಳೆ ಚಾಳಿಯನ್ನು ಈ ಅಧಿವೇಶನದಲ್ಲೂ ಮುಂದುವರಿಸಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಈ ಅಧಿವೇಶನ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟ್ನಲ್ಲಿ ಹೇಳಿದರು, ಅಧಿವೇಶನ ಇರುವಂಥದ್ದು ಒಂದು ಆರೋಗ್ಯಕರ ಚರ್ಚೆಗೋಸ್ಕರ, ಚರ್ಚೆಗಳಾಗಬೇಕು, ಸಂವಾದಗಳಾಗಬೇಕು. ವಿಶೇಷವಾಗಿ ಮೊದಲನೇ ಬಾರಿ ಸಂಸದರಾಗಿರುವಂಥವರಿಗೆ parliamentary procedures, parliamentary tools, parliamentary rules ಏನಿದೆಯಾ ಇದನ್ನು ಉಪಯೋಗಿಸಿಕೊಂಡು ಅವರ ಕ್ಷೇತ್ರದ ಸಮಸ್ಯೆಗಳನ್ನು ಪ್ರಜಾಪ್ರಭುತ್ವದ ಅತ್ಯಂತ ದೊಡ್ಡ ವ್ಯವಸ್ಥೆ ಆಗಿರುವಂಥ ಸಂಸತ್ನಲ್ಲಿ ಅದನ್ನು ಪ್ರಸ್ತಾಪಿಸಿ ಸರ್ಕಾರವನ್ನು ಅದಕ್ಕೆ ಉತ್ತರದಾಯಿ ಮಾಡಿಕೊಂಡು ಅಲ್ಲಿಂದ ಮುಂದೆ ಆ ವಿಷಯಗಳನ್ನು ಪರ್ಸ್ಯೂ ಮಾಡಿಕೊಂಡು ಅದನ್ನು ಅನುಷ್ಠಾನಗೊಳಿಸುವಂಥದ್ದು ಒಂದು ಜನಪ್ರತಿನಿಧಿಯ ಕರ್ತವ್ಯ. ಆದರೆ ಜನರಿಂದ ತಿರಸ್ಕೃತರಾದಂಥ ಜನರು, ಜನಮಾನಸದಲ್ಲಿ ತಿರಸ್ಕೃತರಾದಂಥ ವ್ಯಕ್ತಿಗಳು ಪಾರ್ಲಿಮೆಂಟಿನ ಪ್ರೊಸೀಡಿಂಗ್ಸನ್ನು ಡಿಸ್ರಪ್ಟ್ ಮಾಡುವ ಉದ್ದೇಶದಿಂದಲೇ ನಮ್ಮಂಥ ಜನಪ್ರತಿನಿಧಿಗಳಿಗೆ, ನಮ್ಮಂಥ ಹೊಸ ಸಂಸದರಿಗೆ ಪಾರ್ಲಿಮೆಂಟರಿ ಪ್ರೊಸೀಡಿಂಗ್ಸ್ನಲ್ಲಿ ಪಾಲ್ಗೊಳ್ಳುವಂಥ ಅವಕಾಶವೇ ಸಿಗದ ರೀತಿ ಈ ಬಾರಿ ಮಾಡಿದ್ದಾರೆ. ಇವತ್ತು ಗಾಂಧಿ ಪರಿವಾರದ ನೇತೃತ್ವದಲ್ಲಿರುವಂಥ ಕಾಂಗ್ರೆಸ್ ಭಾಳ ಪ್ರೆಡಿಕ್ಟೇಬಲ್ ಆಗಿ ಅವರ ಡಿಸ್ಟ್ರಕ್ಟಿವ್ ಎಬಿಲಿಟಿ ಏನಿದೆಯಾ ಅದನ್ನು ಇದರಲ್ಲೂ ಕೂಡ ತೋರಿಸಿದ್ದಾರೆ.